Hi hello ನಮಸ್ಕಾರ Karnataka, welcome back to my channel and new vlog. So ಏನಪ್ಪ ಇವತ್ತು ಅಂದರೆ ನೀವು ವ್ಲಾಗ್ ಮಾಡಕ್ಕೆ ಹೊರಟಿದ್ದೀನಿ, ಎಲ್ಲಿಗೆ ಹೋಗ್ತೀನಿ ಏನು ಅಂತೇಳಿ ಮುಂದೆ ಹೇಳ್ತೀನಿ. ನಾನು ಇವಾಗ ನಿಮ್ಮನ್ನ ಇಲ್ಲಿಂದ ಒಂದು ಏರ್ಪೋರ್ಟ್ ಫೀಲ್ ಕೊಡುವಂಥ ಒಂದು ರೈಲ್ವೆ ಟರ್ಮಿನಲ್ಗೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿಂದ ಎಲ್ಲಿಗೆ ಹೋಗ್ತೀನಿ ಏನು ಕತೆ ಅಂತೇಳಿ ಹೇಳ್ತೀನಿ, ಹೋಗೋಣ ಬನ್ನಿ. ಸೊ ನಾನು ಇವಾಗ ಎಲ್ಲಪ್ಪ ಇದ್ದೀನಿ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ ರೋಡ್ ಮೆಟ್ರೋ ಸ್ಟೇಷನ್ ಅಲ್ಲಿ ಇದ್ದೀನಿ. ಇಲ್ಲಿಂದ ನಾನು ಹೋಗ್ಬೇಕಾಗಿರ್ತಕ್ಕಂಥ ಜಾಗ only one point five kilometre ಇದೆ. ಗೈಸ್, ನಾನು ಈಗ ಬರ್ತಾ ಇರ್ತಕ್ಕಂಥದ್ದು ಇದೇ ಟರ್ಮಿನಲ್ಗೆ. ಇದು ಯಾವ ಟರ್ಮಿನಲ್ ಏನು ಅಂತ ಹೇಳಿ ಗೆಸ್ ಮಾಡಿ ನೋಡೋಣ. ಗೈಸ್, ಕನ್ಫ್ಯೂಸ್ ಆಗ್ಬೇಡಿ, ಇದು ಏರ್ಪೋರ್ಟ್ ಅಲ್ಲ, ಆದ್ರೆ ಏರ್ಪೋರ್ಟ್ ತರಾನೇ. ಆದ್ರೆ ಏರ್ಪೋರ್ಟ್ ಅಲ್ಲ, ಏರ್ಪೋರ್ಟ್ ತರ ಫೆಸಿಲಿಟಿ ಸಹ ಇದೆ. ಇದು ಯಾವುದು ಅಲ್ಲ, ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ S M V T railway terminal. ಇದು ಭಾರತದ ಮೊಟ್ಟ ಮೊದಲ ಹವಾನಿಯಂತ್ರಣ ಏರ್ ಕಂಡೀಷನರ್ ಎಸಿಯನ್ನ ಒಳಗೊಂಡಂತಹ ಒಂದು ರೈಲ್ವೆ ನಿಲ್ದಾಣ ಇದಾಗಿದೆ. ಇದು ಇರತಕ್ಕಂಥದ್ದು ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಇದು ನಮ್ಮ ಹೆಮ್ಮೆ. ಈ S M V T ಬೆಂಗಳೂರಿನ third largest inter city coach terminal ಸಹ ಹೌದು. ಮೊದಲನೇದಾಗಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ, ಇದು ಬಂದು ಯಶವಂತಪುರ ಜಂಕ್ಷನ್ ಇದೆ. ಹಾಗೆ ಮೂರನೇ ಅತಿ ದೊಡ್ಡ ಇಂಟರ್ ಸಿಟಿ ಕೋಚ್ ಟರ್ಮಿನಲ್ ಸಹ ಇದು S M V T. ಯಾಕೆ S M V T ಅಂತ ಹೇಳಿ ಹೆಸರಿಟ್ಟಿದ್ದಾರೆ? S M V T ಅಂದ್ರೆ ಏನು? S M V T ಅಂತ ಹೇಳಿದ್ರೆ ಶ್ರೀ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಅಂತ ಹೇಳಿ. ನಿಮ್ಗೆಲ್ಲ ಯಾಕೆ ವಿಶ್ವೇಶ್ವರಯ್ಯನವರ ಹೆಸರೇ ಈ ಟರ್ಮಿನಲ್ಗೆ ಇಟ್ಟರು ಅಂತ, ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದಂತಹ ಸಂದರ್ಭದಲ್ಲಿ ಕೋಲಾರದಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಬ್ಯಾಂಗ್ಳೂರ್ ಕಂಟೋನ್ಮೆಂಟ್ಗೆ ರೈಲ್ವೆ ಒಂದು ಹಳಿಯನ್ನ ಹಾಕ್ಬೇಕಾದ ಸಂದರ್ಭದಲ್ಲಿ ಅವರು ತಮ್ಮದೇ ಆದಂತಹ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ S M V T ಅಂತ ಹೇಳಿ ಹೆಸರನ್ನ ಇಟ್ಟಿದ್ದಾರೆ ಇದಕ್ಕೆ. ಸೊ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಇವತ್ತು ಅಂತ ಹೇಳಿದ್ರೆ S M V T ಇಂದ ಸೊ ನಾನಿವಾಗ ಮಂತ್ರಾಲಯಂ ರೋಡ್ಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಮಂತ್ರಾಲಯಕ್ಕೆ ಟ್ರೈನ್ ಇದೆ. ಪ್ರತಿ ದಿವಸ ವಾರದ ಆರು ದಿವಸ onde bharath train ಇರುತ್ತೆ. ಅದು ಬ- ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ S M V T ಅನ್ನ ಬಿಡುತ್ತೆ. ಆದ್ರೆ ಗುರುವಾರ ಒಂದು ದಿವಸ ಮಾತ್ರ ಆ, ಒಂದೇ ಭಾರತ್ ಇರೋದಿಲ್ಲ. ಹಾಗೆ ಪ್ರತಿ ಗುರುವಾರ, ಶುಕ್ರವಾರ, ಶನಿವಾರ ರಾತ್ರಿ ಒಂದು ಕಾಲ್ಗೆ ವೀಕ್ಲಿ ಸ್ಪೆಷಲ್ ಟ್ರೈನ್ ಇರುತ್ತೆ. ಟರ್ಮಿನಲ್ ನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಬರೋಬ್ಬರಿ ಒಂದು ದಿವಸಕ್ಕೆ ಮೂವತ್ತೇಳು ಟ್ರೈನು, ವೀಕ್ಲಿ ಹದಿನೈದು train, total fifty two trains operate ಆಗುತ್ತೆ. ನಾನು ಈಗ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ. ಸೊ ಈಗ ಟೈಮ್ ಬಂದು ಐದು ಮೂವತ್ತೆಂಟು.
ಸೊ ಇಲ್ಲಿಂದ ಮಂತ್ರಾಲಯಕ್ಕೆ ಹೇಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಇಲ್ಲಿ ಬಸ್ಸಸ್ ನಿಮ್ಗೆ ಟೈಮಿಂಗ್ಸ್ ಪ್ರಕಾರ ಬರುತ್ತೆ, ಬಸ್ಸಸ್ ಸಿಗಲ್ಲ. ಆದ್ರೆ ನಿಮ್ಗೆ ಇಲ್ಲಿ ಆಟೋಸ್ ಇದಾವಲ್ಲ, ಆಟೋಸ್ ಸಿಗು ಸಿಗುತ್ತೆ ಮಂತ್ರಾಲಯಕ್ಕೆ. ಸೊ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಯಾರಾದ್ರೂ ಕರ್ನಾಟಕದವರು ಮಂತ್ರಾಲಯಕ್ಕೆ ಏನಾದ್ರೂ ಬಂದ್ರೆ ಈ ನಮ್ಮ ಕರ್ನಾಟಕ ರಾಜ್ಯ ವಸತಿ ಗೃಹವನ್ನ ಯೂಸ್ ಮಾಡಿ. ಇದು ಓಲ್ಡ್ ಬಿಲ್ಡಿಂಗು, ಆ ನ್ಯೂ ಬಿಲ್ಡಿಂಗು ಇದರ ಹಿಂದೆ ಇದೆ, ತೋರಿಸ್ತೀನಿ. ಇಲ್ಲಿ ಏನ್ ಕಾಣ್ತಿದೆ, ಇದು ಹೊಸ ಬಿಲ್ಡಿಂಗು, ಕರ್ನಾಟಕ ರಾಜ್ಯ ವಸತಿ ಗೃಹ. ಸೊ ನಿಮ್ಗೆ ಯಾರಿಗಾದ್ರೂ ರೂಮ್ ಏನಾದ್ರೂ ಬೇಕಂದ್ರೆ ಕರ್ನಾಟಕದಿಂದ ಬಂದ ಭಕ್ತರಿಗೆ ದಯಮಾಡಿ ಬಂದು ಇಲ್ಲಿ ರೂಮನ್ನ ತಗೊಳ್ಳಿ. ಸೊ ಇದರ ಇನ್ಫಾರ್ಮೇಶನ್ ನಿಮ್ಗೆ W W dot Karnataka temple accommodation ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಸಿಗುತ್ತೆ. ಆದ್ರೆ ದುರದೃಷ್ಟ ಏನಪ್ಪಾ ಅಂದ್ರೆ ನಾವು ಈ ಡಿಜಿಟಲ್ ಯುಗದಲ್ಲಿ ಇದ್ದೀವಿ. ಆದ್ರೆ ಇದು ಕಳೆದ ಒಂದು ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ, ಆನ್ಲೈನ್ ಪ್ಲಾಟ್ಫಾರ್ಮ್ ಇದೆ, ಬಟ್ ಆನ್ಲೈನ್ ಬುಕಿಂಗ್ ಓಪನ್ನೇ ಮಾಡಿಲ್ಲ. ಸೊ ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿ ಸಿಂಗಲ್ಸ್ ಬಂದ್ರೆ ರೂಮ್ ಸಿಗೋಲ್ಲ. ಸೊ ನೀವು ಟೂ ಮೆಂಬರ್ಸ್, ತ್ರೀ ಮೆಂಬರ್ಸ್ ಆ ಥರನೇ ಬರಬೇಕು. ಸೊ ಯಾರಾದ್ರೂ ಕರ್ನಾಟಕದಿಂದ ಬಂದ್ರೆ ಸೊ ಇದನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಏನ್ ಕಾಣ್ತಾ ಇದೆ, ಈ ಬಿಲ್ಡಿಂಗ್ಸ್ ಬಂದು ಎಸ್ ಆರ್ ಎಸ್ ಮಠ ಅವರ ರೂಮ್ಸು, ಮಠದ ರೂಮ್ಸ್ಗಳು ಇವು. ಸೊ ಇದರ ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರೂ ಬೇಕಾದ್ರೆ so S R S Math dot O R G ಅಂತ ಟೈಪ್ ಮಾಡಿ, ಅಲ್ಲಿ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಆನ್ಲೈನ್ ಬುಕಿಂಗ್ ಸಹ ಇದೆ. ಸೊ ಇಲ್ಲಿ ನಿಮ್ಗೆ ರೂಮು ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಬಿಫೋರ್ ನೀವು ಫಿಫ್ಟೀನ್ ಡೇಸ್ ಬುಕ್ ಮಾಡಿದ್ರೆ ಮಾತ್ರ ರೂಮ್ ಸಿಗುತ್ತೆ ನಿಮ್ಗೆ, ಇಲ್ಲಾಂದ್ರೆ ಫಿಲ್ ಆಗ್ಬಿಟ್ಟಿರುತ್ತೆ. ಸೊ ಯಾರಾದ್ರೂ ರೂಮ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ನಾನೀಗ ಎಲ್ಲಪ್ಪ ಇದ್ದೀನಿ ಅಂತ ಹೇಳಿದ್ರೆ ಮಂತ್ರಾಲಯದ ಪುಣ್ಯಸ್ಥಾನ ಮಾಡುವಂತ ಜಾಗದಲ್ಲಿ ನಾನಿದ್ದೀನಿ. ಇದೇ ನೋಡಿ ತುಂಗ ಜಾಗ. ಸೊ ಇಲ್ಲಿ ಬರ್ತಕ್ಕಂತ ಭಕ್ತರ ಒಂದು ಬಲವಾದ ನಂಬಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈ ಆರಾಧನಾ ಟೈಮಲ್ಲಿ ರಾಯರು ಬೆಳಗಿನ ಜಾವ ಬಂದು ಇಲ್ಲಿ ಸ್ನಾನ ಮಾಡಿ ಹೋಗ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆ ಇಲ್ಲಿ ಬರ್ತಕ್ಕಂತ ಭಕ್ತರದ್ದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ರಾಯರ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತರು ತಮ್ಮ ಜೀವನದಲ್ಲಿ ಕೆಲವು ಧ್ಯೇಯವಾಕ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಾಗೆ ಭಕ್ತಿ ಪೂರ್ವದಿಂದ ರಾಯರ ದರ್ಶನಕ್ಕೆ ಬರ್ತಾರೆ. ಎಲ್ಲರೂ ಕೈ ಬಿಟ್ಟಾಗ ರಾಯರು ನಮ್ಗೆ ಕೈ ಹಿಡಿತಾರೆ ಎಂಬ ಕೈ ಹಿಡಿತಾರೆ ಎಂಬ ಬಲವಾದ ನಂಬಿಕೆ ಇಲ್ಲಿನ ಭಕ್ತರದ್ದು. ಯಾರ ಕೈಕಾಲು ಹಿಡಿಯಬೇಡಿ, ರಾಯರನ್ನ ಭಕ್ತಿಯಿಂದ ನಂಬಿ ಸಾಕು. ನೀವು ಏನೇ ಕೆಲಸ ಮಾಡ್ಬೇಕಾದ್ರೂ ಮೊದಲು ಬಂದು ರಾಯರನ್ನ ಕೇಳಿ. ಹಾಗೆ ರಾಯರು ಇನ್ನೊಂದು ಮಾತನ್ನ ಹೇಳ್ತಾರೆ, ದಾನ ಮಾಡಿದ ಮೇಲೆ ಅಪಹಪಿಸಬೇಡ, ತ್ಯಾಗ ಮಾಡಿದ ಮೇಲೆ ಹಿಂತಿರುಗಿ ನೋಡಬೇಡ. ಅಂದ್ರೆ ನೀವು ದಾನ ಮಾಡ್ಬಿಟ್ಟು ನಾನು ದಾನ ಮಾಡದೆ ಮಾಡದೆ ಅಂತ ಹೇಳಿ ಹೇಳ್ಕೋಬಾರ್ದು. ಹಾಗೆ ಏನಾದ್ರೂ ತ್ಯಾಗ ಮಾಡಿದ ಮೇಲೆ ಮತ್ತೆ ಅದರ ಕಡೆ ಹಿಂತಿರುಗಿ ನೋಡಬಾರ್ದು ಅಂತ ಹೇಳ್ತಾರೆ. ರಾಯರ ಬಳಿ ಬಂದು ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಡಿ, ಆ ಕಷ್ಟಗಳಿಗೆ ಹೇಳಿ ನಮ್ಮ ಬಳಿ ರಾಯರಿದ್ದಾರೆ ಅಂತ. ಬೇರೆಯವರೆಲ್ಲ ಕೈ ಕೊಟ್ಟಾಗ, ಸೋಲುತ್ತಿರುವೆ ಎಂದು ಭಯಪಟ್ಟಾಗ, ಧೈರ್ಯ ಕಳೆದುಕೊಂಡಾಗ ನಮ್ಮನ್ನ ಗೆಲುವಿನೆಡೆಗೆ ಕರೆದುಕೊಂಡು ಹೋಗುವಂತ ಮಂತ್ರ ಯಾವ್ದಾದ್ರು ಇದ್ರೆ ಅದು ರಾಯರಿದ್ದಾರೆ. ರಾಯರು ಅನೇಕ ಪವಾಡಗಳನ್ನ ಮಾಡಿದ್ದಾರೆ. ಆ ಪವಾಡಗಳಲ್ಲಿ ನಾನು ಒಂದನ್ನ ನಿಮ್ಮ ಬಳಿ ಹೇಳ್ಕೊಳ್ತೀನಿ. ಈ ಹಿಂದೆ ಕ್ರಿಸ್ತಶಕ ಹದಿನೇಳನೇ ಶತಮಾನದ ಆಸುಪಾಸಿನಲ್ಲಿ ರಾಯರು ಅದೋನಿ ಅಲ್ಲಿ ವಾಸ್ತವ್ಯವನ್ನ ಹೂಡಿರ್ತಾರೆ. ಅದೇ ಸಂದರ್ಭದಲ್ಲಿ ಇಲ್ಲಿನ ನವಾಬ ಸಿದ್ದಿ ಮಸೂದ್ ಖಾನನು ರಾಯರ ಪವಾಡವನ್ನ ಪರೀಕ್ಷಿಸಬೇಕಂತ ಹೇಳಿ ಒಂದು ತಟ್ಟೆ ತುಂಬ ಮಾಂಸವನ್ನ ತಂದು ಬಟ್ಟೆ ಮುಚ್ಚಿ ರಾಯರ ಮುಂದೆ ಇಡ್ತಾನೆ. ಈ ನವಾಬನ ಕುತಂತ್ರವನ್ನ ಮೊದಲೇ ತಿಳಿದಿದ್ದ ರಾಯರು ರಾಮನಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ತೀರ್ಥವನ್ನ ಬಟ್ಟೆಯ ಮೇಲೆ ಹಾಕಿ ಬಟ್ಟೆಯನ್ನ ತೆಗೆಯಲು ಆ ನವಾಬನಿಗೆ ಹೇಳಿ, ಬಟ್ಟೆಯನ್ನ ತೆಗೆದ ನವಾಬನಿಗೆ ತಟ್ಟೆಯಲ್ಲಿ ಮಾಂಸ ತುಂಡುಗಳ ಬದಲು ಫಲ ಪುಷ್ಪಗಳಿಂದ ತುಂಬಿತ್ತು. ಇದನ್ನ ಕಂಡಂತಹ ನವಾಬ ಸೊ ನಿಬ್ಬೆರಗಾಗ್ತಾನೆ. ರಾಯರ ಪವಾಡಗಳಿಗೆ ಮನಸೋತು ಏನಾದ್ರೂ ಒಂದು ಕಾಣಿಕೆಯನ್ನ ರಾಯರಿಗೆ ಕೊಡ್ಬೇಕು ಅಂತ ಹೇಳಿ ಆ ನವಾಬ ತೀರ್ಮಾನ ಮಾಡ್ತಾನೆ. ಆದ್ರೆ ಈ ಆಡಂಬರ ನನಗ್ಯಾಕೆ ಅಂತ ಹೇಳಿ ರಾಯರು ಅದನ್ನ ತಿರಸ್ಕರಿಸ್ತಾರೆ. ಆದ್ರೆ ನವಾಬ ಬಿಡೋದಿಲ್ಲ. ಆಗ ರಾಯರು ಒಂದು ಗ್ರಾಮವನ್ನ ಕೇಳ್ತಾರೆ. ಅದೇ ಗ್ರಾಮ ಈಗಿನ ಮಂತ್ರಾಲಯ. ಆ ಗ್ರಾಮ ಬೇರೊಬ್ಬರು ವಶಪಡಿಸಿಕೊಂಡಿರ್ತಾರೆ. ಆದ್ರೆ ನವಾಬ ಅದನ್ನ ಮತ್ತೆ ತನ್ನ ಎಡೆಗೆ ವಶಪಡಿಸಿಕೊಂಡು ಅನಂತರ ರಾಯರಿಗೆ ಅರ್ಪಿಸ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿಮ್ಮ ಬಳಿ ರಾಯರಿದ್ದಾರೆ.